Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ ಬೆಳಿಗ್ಗೆನೇ ನನ್ನ ಮಗನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಬಿಡೋಣ ಅಂತ ಅಂದ್ಕೊಂಡು ಹೊರಟೆ. ಸ್ಕೂಲ್ಗೆ ಬಿಡೋದಂದರೆ ಸ್ಕೂಲ್ಗೆ ಹೋಗಿ ಬಿಟ್ಟು ಬರಲ್ಲ, ಸೊ ಮನೆ ಹತ್ರನೇ ಸ್ಕೂಲ್ ವ್ಯಾನ್ ಬರುತ್ತೆ. ಸೊ ಹಂಗೆ ನಮ್ಮ ಅಕ್ಕಪಕ್ಕದಲ್ಲಿ ಕೂಡ ಇಬ್ಬರು ಮಕ್ಕಳಿದ್ದಾರೆ, ಒಂದು ಸ್ಕೂಲ್ಗೆ ಹೋಗೋರು. ಅವರನ್ನ ಕೂಡ ಮೂರು ಜನನೂ ಒಟ್ಟಿಗೆ ವ್ಯಾನನ್ನು ಹತ್ತಿಸ್ಬಿಟ್ಟು ಕಳಿಸ್ತೀವಿ. ಸೊ ಹೋಗ್ತಾ ಒಂದು ತಿಂಗಳು ಆಯಿತು, ಪರವಾಗಿಲ್ಲ, ಅಡ್ಜಸ್ಟ್ ಆಗಿದ್ದಾನೆ ಹೊಸ ಸ್ಕೂಲ್ಗೆ. ಅದಾದಮೇಲೆ ಇವತ್ತು ಶುಕ್ರವಾರ ಅಲ್ಲ, ಸೊ ಸ್ವಲ್ಪ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕಳಸನ ಆ್ಯಕ್ಚುಲಿ ಶುಕ್ರವಾರ ತೆಗಿಬಾರ್ದು, ಗುರುವಾರ ಸಂಜೆನೇ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು ಅಂತ ನನಗೆ ನಮ್ಮ ರಿಲೇಟಿವ್ ಒಬ್ಬರು ಹೇಳಿದರು. ಸೊ ಹಾಗಾಗಿ ನಾನು ಕಳಸನ ಗುರುವಾರ ಸಂಜೆನೇ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೆ. ಆದರೆ ನನಗೆ ಶುಕ್ರವಾರ ಅಂತ ಹೇಳಿಬಿಟ್ಟು ಬೆಳಿಗ್ಗೆನೇ ಗೊತ್ತಾಗಿದ್ದು, ನಾನು ಗುರುವಾರ ಅಂತಲೇ ಅಂದ್ಕೊಂಡಿದ್ದೆ. ಸೊ ಆಮೇಲೆ ಏನು ಇದೊಂದು ಸಾರಿ ಎಲ್ಲ ದೇವರೇ ಕ್ಷಮಿಸ್ಬಿಡು ಅಂತ ಹೇಳಿಬಿಟ್ಟು ದೇವರು ಮನೇನ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕಳಸನೂ ಇವತ್ತೇ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ಬೇಸಿಕ್ಲಿ ನಾನು ಫಸ್ಟಿಂದ ಪೂಜೆ ದೇವರು ಅದೆಲ್ಲ ಅಷ್ಟಾಗಿ ಮಾಡ್ಕೊಂಡು ಬಂದವಳಲ್ಲ. ಮದುವೆ ಆಗಿ ಬಂದ ಮೇಲೇ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿದ್ರು ತಪ್ಪಾಗಲ್ಲ. ಮುಂಚೆ ಇಲ್ಲಿ ಅತ್ತಿಗೆ ಕಳಸ ಇಟ್ಬಿಟ್ಟು ಪೂಜೆ ಮಾಡ್ತಿದ್ರಂತೆ. ಸೊ ಅವರು ಮದುವೆ ಆಗಿ ಹೋದ್ಮೇಲೆ ನಮ್ಮ ಅತ್ತೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ರಂತೆ. ಸೊ ನನಗೂ ಕೂಡ ನಮ್ಮದು ಮದುವೆ ಆದ ತಕ್ಷಣ ಈ ಥರ ನಾವು ಶುಕ್ರವಾರನ ಹಿಂಗೆ ಕಳಸ ಇಟ್ಟು ಪೂಜೆ ಮಾಡ್ತೀವಿ, ಸೊ ನೀನು ಕೂಡ ಕಂಟಿನ್ಯೂ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಸೊ ನಾನು ದೇವರು ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಏನು ಮಾಡ್ತೀನಿ ಅಂತ ಹೇಳಿದರೆ, ಸ್ವಲ್ಪ ಹುಣಸೆ ಹಣ್ಣಿನ ರಸ, ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟಾರ್ಟಿಂಗು ಹಿತ್ತಾಳೆ ಅಥವಾ ಕಂಚಿನ ಪಾತ್ರೆಗಳಿಗೆ ಹಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡ್ತೀನಿ ಹಾಗೇ. ಸೊ ಅದಾದಮೇಲೆ ಒಂದು ಸ್ಕ್ರಬ್ಬರ್ ತೊಗೊಂಡು ಏನು ರಫಾಗಿ ಉಜ್ಜಬೇಕಾಗಿಲ್ಲ, ಸುಮ್ಮನೆ ಹಂಗೆ ಮೇಲ್ಗಡೆ ಉಜ್ಜಿದ್ರೆ, ಸ್ಕ್ರಬ್ಬರ್ ಇಲ್ಲ ಅಂತಂದ್ರೂ ನೀವು ಕೈಯಲ್ಲೇ ಉಜ್ಜಿದ್ರೂ ಕೂಡ ಸ್ವಲ್ಪ ಕ್ಲೀನ್ ಆಗುತ್ತೆ. ಸೊ ನಾನು ಅದನ್ನೇ ಅವಾಗಿಂದ ಮಾಡ್ಕೊಂಡು ಬಂದಿರೋದು. ಹುಣಸೆ ಹಣ್ಣಿನ ಹುಳಿ ಇಲ್ಲ ಅಂತಂದರೆ ನಾನು ಲಿಂಬೆ ಹಣ್ಣಿನ ಹುಳಿನ ಯೂಸ್ ಮಾಡ್ಕೊಳ್ತೀನಿ. ಸೊ ಈ ಥರ ಹಚ್ಚಿಬಿಟ್ಟು 5 ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ತೊಳೆದ್ರೆ ಸೊ ಚೆನ್ನಾಗಾಗತ್ತೆ. ಸೊ ಈ ಥರ ನಾನು ದೇವ್ರ ಪಾತ್ರೆಗಳನ್ನ ತೊಳ್ಕೊಳ್ತೀನಿ. ಸೊ ಯಾವುದೇ ರೀತಿ ಕೆಮಿಕಲ್ನ ನಾನು ಅಂಗಡಿಯಿಂದ ತೊಗೊಳ್ಳಲ್ಲ. ಈ ಥರ ತೊಳೆದಾದ್ಮೇಲೆ ನಾನು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೋತೀನಿ. ಸೊ ಟೈಮ್ ಇಲ್ಲ ಅಂತ ಅಂದರೆ. ಸೊ ಇಲ್ಲ ಅಂತಂದರೆ ಏನು ಮಾಡ್ತೀನಿ ಅಂತಂದರೆ, ನಮ್ಮದು ಹೇಗೂ ಕಟ್ಟಿಗೆ ಒಲೆ ಅಲ್ಲ, ಸೊ ಅದ್ರ ಎದುರುಗಡೆ ನಾನೊಂದು ಕಾಟನ್ ಬಟ್ಟೆನ ಹಾಕಿಬಿಟ್ಟು ಸೊ ಅದ್ರ ಮೇಲೆ ದೇವ್ರದ್ದು ಎಲ್ಲ ಐಟಮ್ಗಳನ್ನ ಇಟ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಸೊ ನಾನು ಸ್ನಾನ ಮುಗಿಸಿ ಬರೋ ಅಷ್ಟೊತ್ತಿಗೆ ಅದು ಫುಲ್ ಡ್ರೈ ಆಗಿರುತ್ತೆ. ಮಳೆಗಾಲದ ಟೈಮಲ್ಲಿ ಹೀಗೆ ಮಾಡ್ತೀನಿ. ಸೊ ಬೇಸಿಗೆ ಟೈಮಲ್ಲಿ ತೊಳೆದ್ಬಿಟ್ಟು ನಾನು ಬಿಸಿಲಲ್ಲಿ ಇಟ್ಬಿಟ್ಟು ಹೋಗ್ತೀನಿ. ಯಾಕೆಂದರೆ ದೀಪಗಳಲ್ಲೆಲ್ಲ ನೀರಿದ್ದರೆ ದೀಪ ಚೆನ್ನಾಗಿ ಉರಿಯಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ನಾನು ತೊಳೆದು ಆಮೇಲೆ ಡ್ರೈ ಆದಮೇಲೆ ದೀಪವನ್ನು ಹಚ್ತೀನಿ. ಒಂದು ವೇಳೆ ನನಗೆ ಗಡಿಬಿಡಿ ಇತ್ತು, ಅದು ಒಣಗೋಷ್ಟು ಟೈಮ್ ಇಲ್ಲ ಅಂತಂದರೆ ಕಾಟನ್ ಬಟ್ಟೆನಲ್ಲಿ ಒಣಗಿಸ್ಬಿಡ್ತೀನಿ.
ಸೊ ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಫೇಸ್ಗೆ ಒಂದು facepack ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು, ಅದರಷ್ಟೇ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಪುಡಿ ಮತ್ತು ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಿಕೊಂಡೆ. ಸೊ ಕಿತ್ತಳೆ ಹಣ್ಣಿನ ಸಿಪ್ಪೆ ಮತ್ತು ಲಿಂಬೆ ಹಣ್ಣಿನ ಸಿಪ್ಪೆಯಿಂದ ನಾನು ಇದನ್ನು ಪುಡಿನ ತಯಾರು ಮಾಡ್ಕೊಂಡಿರೋದು. ಸೊ ಹೇಗೆ ಮಾಡಿಕೊಂಡೆ ಅಂಥೇಳಿ ಕೂಡ ನಾನು ಆಲ್ರೆಡಿ ಹಿಂದೆ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ಎಂಡ್ ಕಾರ್ಡಲ್ಲಿ ನಾನು ಅದ್ರ ಲಿಂಕ್ನ ಹಾಕಿರ್ತೀನಿ. ಈ ಒಂದು ಫೇಸ್ ಪ್ಯಾಕ್ನ ನಾನು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ವೀಕ್ಲಿ ಒನ್ ಟೈಮ್ ಯೂಸ್ ಮಾಡ್ತೀನಿ. ಆದಷ್ಟು ನಾನು ಶುಕ್ರವಾರನೇ ಯೂಸ್ ಮಾಡ್ತೀನಿ. ಯಾಕೆ ಅಂತಂದರೆ ಬೇರೆ ಎಲ್ಲ ದಿನ ನಾನು ಸಾಯಂಕಾಲ ಸ್ನಾನ ಮಾಡ್ತೀನಿ. ಸೊ ಶುಕ್ರವಾರ ಮಧ್ಯಾಹ್ನ ಇಲ್ಲ ಬೆಳಿಗ್ಗೆನೇ ಸ್ನಾನ ಮಾಡೋದ್ರಿಂದ facepack ಹಚ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಆ facepack ಒಂದು ಅರ್ಧ ಗಂಟೆ ಫೇಸಲ್ಲಿ ಇರುತ್ತೆ. ಸೊ ಅದಾದಮೇಲೆ ನಾನು ಚೆನ್ನಾಗಿ ಪ್ಲೈನ್ ವಾಟರಿಂದ ಅಂದರೆ ತಣ್ಣೀರಿನಿಂದ ತೊಳ್ಕೊಳ್ತೀನಿ. ಸೊ ಇದರಿಂದ ನನಗೆ ಡಾರ್ಕ್ ಸರ್ಕಲ್ಲು ಮತ್ತು ಹೋಲ್ಸ್ ಬರುತ್ತಲ್ಲ, ಇದೆಲ್ಲ ಕಡಿಮೆ ಆಗಿದೆ ಅಂಥೇಳಿ ನನಗೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಫೇಸ್ ಪ್ಯಾಕ್ನ ವೀಕ್ಲಿ ಒನ್ ಟೈಮ್ ಹಾಕ್ಕೊಳ್ತೀನಿ.
ಸೊ ಈ ಒಂದು ತಟ್ಟೆಯಲ್ಲಿ ಒಂದು ಚಿಕ್ಕ ಬೆಳ್ಳಿ ಲಕ್ಷ್ಮೀ ವಿಗ್ರಹ ಇದೆ. ಸೊ ಅದನ್ನು ಇಡ್ತಾಯಿದ್ದೀನಿ. ಇದನ್ನು ನಮ್ಮ ಮದುವೆನಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ಸ್ ಇಬ್ಬರು ಕೊಡಿಸಿದ್ದು. ಸೊ ಅದಾದಮೇಲೆ ಒಂದು ಗಣೇಶನ ವಿಗ್ರಹ. ಆ್ಯಂಡ್ ಈ ಬಾಕ್ಸಲ್ಲಿ ಮಂತ್ರಾಕ್ಷತೆ ಇದೆ. ಸೊ ಯಾವ ಅಕ್ಷತೆ ಅಪ್ಪ ಇದು ಅಂತ ಹೇಳಿದ್ರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ ಹೇಳಿ ಎಷ್ಟು ವಿಷಯ ಸ್ಟಾರ್ಟ್ ಆದಾಗ ಪ್ರತಿಯೊಬ್ಬರು ಮನೆಗೂ ಮಂತ್ರಾಕ್ಷತೆಯನ್ನು ಕೊಟ್ಟು ಕಳಿಸಿದ್ರು ನೋಡು. ಆ ಒಂದು ಮಂತ್ರಾಕ್ಷತೆನ ನಾನು ಈ ಒಂದು ಬಾಕ್ಸಿಗೆ ಹಾಕಿ ಇದನ್ನು ಕೂಡ ಈ ಒಂದು ತಟ್ಟೆಯಲ್ಲೇ ಇಟ್ಬಿಟ್ಟು ಡೈಲಿ ಪೂಜೆ ಮಾಡ್ತೀನಿ. ಹಾಗೆ ಈ ಒಂದು ಬಾಟ್ಲಿನಲ್ಲಿ ಕುಂಭಮೇಳಕ್ಕೆ ನಮ್ಮ ರಿಲೇಟಿವ್ ಒಬ್ಬರು ಹೋಗಿದ್ದರು. ಸೊ ಅವರು ಕುಂಭಮೇಳದಿಂದ ತೀರ್ಥ ತೊಗೊಂಡು ಬಂದು ಕೊಟ್ಟಿದ್ದರು. ನಾವೆಲ್ಲ ತೊಗೊಂಡಾದ್ಮೇಲೆ ನೋಡಿ ಸ್ವಲ್ಪನೇ ಸ್ವಲ್ಪ ಉಳಿದಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಈ ಬಾಟ್ಲಿಲಿ ಹಾಕಿಬಿಟ್ಟು ದೇವ್ರ ಮನೆ ಹತ್ರನೇ ಇಟ್ಟಿದ್ದೀನಿ. ಸೊ ಲಕ್ಷ್ಮಿ ಇರುವಂಥ ತಟ್ಟೆಯಲ್ಲಿ ಲಕ್ಷ್ಮೀನ ಹಾಕೋಣ ಅಂತ ಹೇಳಿಬಿಟ್ಟು ಸುತ್ತ ಸ್ವಲ್ಪ ಕಾಯಿನ್ಗಳನ್ನ ಇಡ್ತೀನಿ, ಯಾವಾಗಲೂ ಇಟ್ಟಿರ್ತೀನಿ. ಇವತ್ತು ಸ್ವಲ್ಪ ಕಾಯಿನೆಲ್ಲ ಮಳೆ ಎಲ್ಲ ಸ್ವಲ್ಪ ಬೂಸ್ಟ್ ಬಂದಂಗೆ ಆಗಿತ್ತು, ಅಂದರೆ ಮೇಲ್ಗಡೆ ಎಲ್ಲ ವೈಟ್ ವೈಟ್ ಆಗಿತ್ತು ಅಂತ ಹೇಳಿಬಿಟ್ಟು ತೊಳೆದೆ. ತೊಳೆದ್ಬಿಟ್ಟು ಈ ಥರ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಚಿಕ್ಕ ಇದರಲ್ಲಿ ಕುಂಕುಮ, ಒಂದು ಚಿಕ್ಕ ಇದರಲ್ಲಿ ಅರ್ಶಿಣನ ಇಟ್ಬಿಟ್ಟು ಯಾವಾಗಲೂ ಹೀಗೆ ಇರುತ್ತೆ ನಮ್ಮ ದೇವ್ರ ಮನೆ.
ಹೇಗೆ ಪೂಜೆ ಮಾಡ್ತೀವಿ ಅನ್ನೋದಕ್ಕಿಂತ ಎಷ್ಟು ಭಕ್ತಿಯಿಂದ ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ ಅನ್ನೋದು ಮುಖ್ಯ ಅನ್ನೋದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ನನಗೆ ತಿಳಿದಿರೋ ರೀತಿಯಲ್ಲಿ ನಾನು ಪೂಜೆಯನ್ನು ಮಾಡ್ತೀನಿ. ಅದು ಕೆಲವರಿಗೆ ತಪ್ಪು ಅನಿಸ್ಬೋದು, ಇನ್ನು ಕೆಲವರಿಗೆ ಸರಿನೂ ಅಂತ ಅನಿಸ್ಬೋದು. ಈ ಫೋಟೋದಲ್ಲಿ ಕಾಣ್ತಾ ಇರೋರು ನಮ್ಮ ಮಾವನ ಅಪ್ಪ ಮತ್ತು ಅಮ್ಮ. ಸೊ ಅವ್ರಿಗೂ ಕೂಡ ನಾವು ಪ್ರತಿದಿನ ಪೂಜೆ ಮಾಡ್ತೀವಿ. ದೇವ್ರಿಗೆ ಪೂಜೆ ಮಾಡುವಾಗ ಪ್ರತಿದಿನ ಅವ್ರಿಗೂ ಕೂಡ ಪೂಜೆಯನ್ನು ಮಾಡ್ತೀವಿ. ಸೊ ನಾವು ಅಂದ್ಕೊಂಡಿದ್ದೆಲ್ಲ ಜೀವನದಲ್ಲಿ ಆಗೋಲ್ಲ, ಆಗಿರೋದನ್ನೆಲ್ಲ ನಾವು ಜೀವನದಲ್ಲಿ ಅಂದ್ಕೊಳ್ಳಲ್ಲ. ಸೊ ಏನೇನೋ ಅಂದ್ಕೊಂಡು ನಾವು ಜೀವನದಲ್ಲಿ ಒಂದೊಂದು ಹೆಜ್ಜೆನ ಮುಂದೆ ಇಡ್ತೀವಿ, ಬಟ್ ಅದೆಲ್ಲ ಸಕ್ಸಸ್ ಆಗಲ್ಲ.
ಈ ಥರ ಒಂದು ಸಿಚುವೇಶನ್ಸು ಎಲ್ಲರೂ ಫೇಸ್ ಮಾಡಿರ್ತೀರ. ಸೊ ನಾನು ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಒಂದು ವರ್ಷದ ಹಿಂದೆ ನಾನು ಈ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡುವಾಗ ಹಲವಾರು ಹೋಪ್ಸ್ಗಳನ್ನ ಇಟ್ಕೊಂಡಿದ್ದೆ. ಏನು 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಅವರ್ಸ್ ತಾನೇ, ಆರಾಮಾಗಿ ಮಾಡ್ಬೋದು, ಆದಷ್ಟು ಬೇಗ ಈ ಒಂದು ಟಾರ್ಗೆಟ್ನ ನಾನು ರೀಚ್ ಆಗ್ತೀನಿ ಅಂಥೇಳಿ. ಬಟ್ ಒಂದು ವರ್ಷ ಆಯಿತು ನಂದು, ಇನ್ನೂ ನನಗೆ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದಕ್ಕಾಗಿಲ್ಲ. ಬಟ್ ಸಬ್ಸ್ಕ್ರೈಬರ್ಸ್ ನನಗೆ 6 ತಿಂಗಳಲ್ಲೇ ಆಗಿಬಿಟ್ರು. ಯಾವ ವೀಡಿಯೋಸು ವೈರಲ್ಲೇ ಆಗ್ತಾಯಿಲ್ಲ, ಯಾವ ವೀಡಿಯೋಸ್ಗೂ ವ್ಯೂಸೇ ಬರ್ತಾಯಿಲ್ಲ. ಸೊ ಬೇಡಪ್ಪ, ಯೂಟ್ಯೂಬ್ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅಂತಂದರೆ ನಾನು 3500 ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇನ್ನು 500 ವಾಚ್ ಅವರ್ಸ್ಗೆ ಯೂಟ್ಯೂಬ್ನ ಕ್ವಿಟ್ ಮಾಡಬೇಕು ಅಂತಂದರೆ ಬೇಜಾರಾಗ್ತಾಯಿದೆ. ಸೊ ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಇನ್ನು ಹೆಚ್ಚೆಚ್ಚು ಒಳ್ಳೊಳ್ಳೆ ವೀಡಿಯೋ ಕೊಡೋದಕ್ಕೆ ನನಗೆ ಅವಕಾಶಗಳನ್ನ ಮಾಡಿಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಪೂಜೆ ಎಲ್ಲ ಆದಮೇಲೆ ನಮಗೆ ಇದೇ ತಿಂಗಳು 22ನೇ ತಾರೀಕು ಕೆಂಚನಲದ ಮಾರಿ ಜಾತ್ರೆ ಹಬ್ಬ ಇದೆ. ಸೊ ವರ್ಷದಲ್ಲಿ 2 ಸರಿ ಈ ಜಾತ್ರೆನ ಮಾಡ್ತೀವಿ, ಮಳೆಗಾಲದಲ್ಲಿ ಒಂದು ಸತಿ, ಬೇಸಿಗೆನಲ್ಲಿ ಒಂದು ಸತಿ. ಸೊ ಈ ಮಳೆಗಾಲದ ಜಾತ್ರೆಗಿಂತ ಮುಂಚೆ ಇಂಥ ದಿನ ಜಾತ್ರೆ ಇದೆ ಅಂತ ಹೇಳಿ ಮಾರಿ ಸಾರೋರು ಅಂತ ಹೇಳಿ ಬರ್ತಾರೆ ಅಂತ ನಾನು ನಿಮಗೆ ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಅದೇ ಥರ ಇವತ್ತು ಕೂಡ ಮಾರಿ ಸಾರೋರು ಬಂದಿದ್ದರು.
ಏನ್ರಿ ಮೇಡಮ್ ಜಾತ್ರೆ.
ಇದಾದಮೇಲೆ ನಮ್ಮ ಅಮ್ಮನ ಮನೆಗೆ ಹೋಗೋ ಕೆಲಸ ಇತ್ತು ಸ್ವಲ್ಪ, ಅದಕ್ಕೋಸ್ಕರ ನಾವು ಅಮ್ಮನ ಮನೆಗೆ ಹೊರಟ್ವಿ. ಹೊರಡಬೇಕಾದ್ರೆ ಊರಲ್ಲಿ ತುಂಬ ಮಳೆ ಇತ್ತು. ಬಟ್ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಹೋಗ್ತಾ ಅಷ್ಟು ಮಳೆ ಇರಲಿಲ್ಲ ಅಂತ ಹೇಳಿ ಅನ್ನಿಸ್ತು. ತುಂಬ ವೆದರ್ ತುಂಬ ಚೆನ್ನಾಗಿತ್ತು. ಹೋಗುವಂಥ ದಾರಿಲಿ ಹುಂಚದ ಪದ್ಮಾವತಿ ದೇವಸ್ಥಾನದ ಆನೆ ಕೂಡ ಸಿಕ್ಕಿತ್ತು. ಅದರ ಆಶೀರ್ವಾದ ತೊಗೊಂಡು ಹೋದ್ವಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.